ಅಪ್ಪ ತಂದೆ ಮಾರುತೇಶ್ವರನೇ, ಯಾಕಪ್ಪ ಆ ಗುಡಿಯಲ್ಲಿ ಕಲ್ಲು ಮೂರ್ತಿಯಾಗಿ ಕೂತಿದೆಯಾ ದೇವ? ಈ ಬಡವರಿಗೆ ಬಂದ ಕಷ್ಟವನ್ನು ದೂರ ಮಾಡಿ ಈ ಬಡವರನ್ನು ಕೈ ನಡೆಸೋ ಭಾರ ನಿನ್ನಲ್ಲಿ ಕೊಡಿದೆ ದೇವ, ನಿನ್ನಲ್ಲಿ ಕೊಡಿದೆ. ಅಪ್ಪ, ಈ ಬಡವರಿಗೆ ಅನಾಥವಾದ ನನಗೆ ನನ್ನ ಮಾವಂದರು ತಂದು ಜೋಪಾನ ಮಾಡಿದ್ದಾರೆ. ಈ ನನ್ನ ಮನೆಯನ್ನು ಬೆಳಗ್ಗೆ ಬಾಗ್ಲಿ ಅಂತ ಆಶೀರ್ವಾದ ಮಾಡು ತಂದೆ, ಆಶೀರ್ವಾದ ಮಾಡು.
ಅಣ್ಣ, ಅಣ್ಣ, ಗಂಗಾ, ಅಣ್ಣಂದ್ರಲ್ಲಿ ನಮ್ಮ ಕಾಣ್ತಾ ಇಲ್ಲ.
ಮಾವ, ಮೊದಲು ಆ ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಂಡು ಬನ್ನಿ ಮಾವ. ಮಾವ, ಅರ್ಜುನ್ ಮಾವನವರು ಆ ದ್ಯಾಮವ್ವ ಜಾತ್ರೆಯಲ್ಲಿ ಚಕ್ರಿ ಸ್ಪರ್ಧೆ ಇದೆ ಅಂತ ಹೋಗಿದ್ದಾರೆ. ಇನ್ನು ದೊಡ್ಡ ಮಾವನವರು ಆ ದೇಸಾಯಿ ನಮ್ಮ ಹೊಲಕ್ಕೆ ಬೇಲಿ ಹಾಕ್ತಾ ಇದ್ದಾನೆ, ಫ್ಯಾಕ್ಟ್ರಿ ಕಟ್ಟೋ ನೆಪದಲ್ಲಿ ಬೇಲಿ ಹಾಕ್ತಾ ಇದ್ದಾನೆ. ಅವರ ಆಳುಗಳನ್ನು ಅವರನ್ನು ಮಾತಾಡ್ಸ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ ಮಾವ. ಇನ್ನೇನು ಬಂದ್ರು ಬರ್ಬೋದು ಮಾವ.
ಬಡವರ ಬದುಕುವ ಕಾಲವಲ್ಲಮ್ಮ ಇದು, ಕಟಕ ಶ್ರೀಮಂತರ ಬದುಕುವ ಕಾಲ. ಅದಕ್ಕಾಗಿ ಗಾಂಧೀಜಿಯವರು ಒಂದು ಮಾತು ಹೇಳಿದ್ರಮ್ಮ, ಬಡ ರೈತ ಬದುಕಿದರೆ ಇಡೀ ಭಾರತವೇ ಬದುಕಿದಂತೆ. ಇಂದು ಏನಾಗಿದೆ ಅಂದ್ರೆ ಫ್ಯಾಕ್ಟರಿ ಎಂಬ ಭೂತಕ್ಕೆ ಸಿಕ್ಕು ನಮ್ಮಂತ ಸಣ್ಣ ಸಣ್ಣ ರೈತರುಗಳು ಬದುಕುವುದು ಸವಾಲಿನ ಕೆಲಸವಿದೆ ಅಮ್ಮ, ಸವಾಲಿನ ಕೆಲಸವಿದೆ.
ಮಾವ.
ಅಷ್ಟೇ ಏಕಮ್ಮ, ಈ ಕಲಿಯುಗದಲ್ಲಿ ಬಡವರ ಆಸ್ತಿಯನ್ನು ಕಬಳಿಸಿಕೊಂಡು ಬಂಡ ಶ್ರೀಮಂತರು ಹುಟ್ಟಿದಾರಮ್ಮ ಈ ಕಲಿಯುಗದಲ್ಲಿ.
ಮಾವ, ಹೋಗ್ಲಿ ಬಿಡು ಮಾವ. ಇವತ್ತು ನಂದು BCom result ಇತ್ತಲ್ಲ, ಏನಾಯ್ತು ಮಾವ?
ಹಾ, ಇಡೀ ಜಿಲ್ಲೆಗೆ ಫಸ್ಟ್ ಬಂದಿನಮ್ಮ.
ಮಾವ, ತುಂಬಾ ಸಂತೋಷ ಮಾವ. ಆ ದೇವರು ಸದಾಕಾಲ ನಿನ್ನನ್ನು ಹೀಗೆ ಚೆನ್ನಾಗಿ ಇಟ್ಟಿರ್ಲಿ ಮಾವ.
ದೇವರು ಎಲ್ಲಿದ್ದಾನಮ್ಮ? ದೇವರು ಗರ್ಭದ ಗುಡಿಯಲ್ಲಿ ಕಲ್ಲಲ್ಲಿ ಕಲ್ಲಾಗಿ ಕುಳಿತಿದ್ದಾನೆ ಆ ದೇವರು. ಮೂರು ಹೊತ್ತು ಬೇಡಿಕೊಂಡರು ಏನು ಪ್ರಯೋಜನವಿಲ್ಲಮ್ಮ ನಿನ್ನ ದೇವರನ್ನು. ಬಡವರ ಕಷ್ಟನ್ನು ಕೇಳಿದರೆ ಕೇಳದಾಗೆ ಸುಮ್ಮನೆ ಕುಳಿತಿದ್ದಾನೆ ಆ ನಿನ್ನ ದೇವರು.
ಶಂಕರ, ಯಾಕೋ ದೇವರಿಗೆ ಹೀಗೆಲ್ಲ ಮಾತನಾಡುತ್ತಿರುವೆಯಲ್ಲ, ಏನಾಗಿದೆ ನಿನಗೆ?
ಮಾವ ಬನ್ನಿ ಮಾವ. ಶಂಕರ್ ಮಾವ BA ಪರೀಕ್ಷೆಯಲ್ಲಿ ಈ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ಬಂದಿದ್ದಾನಂತೆ. ಅದಕ್ಕೆ ಆ ದೇವ್ರ ಹತ್ರ ನನ್ನ ಮಾವನನ್ನು ಚೆನ್ನಾಗಿ ಇಡ್ಲಿ ಅಂತ ಅಂದೆ. ಅದಕ್ಕೆ
ನೋಡು ಶಂಕರ, ಎಲ್ಲ ಹೊರೆಯನ್ನು ಆ ದೇವರ ಮೇಲೆ ಹಾಕಿದರೆ ಹೇಗಪ್ಪ? ಈ ಮಾನವರಾಗಿ ಈ ಭೂಮಿಯ ಮೇಲೆ ನಾವು ಹುಟ್ಟಿದ್ದರ ಸಾರ್ಥಕವಾದರೂ ಏನು ತಮ್ಮ? ನೋಡಪ್ಪ, ನಾವು ಚಿಕ್ಕವರಿದ್ದಾಗ ನಮ್ಮ ಪ್ರತಿಯೊಂದು ಕಷ್ಟ ನಷ್ಟಗಳನ್ನು ದೇವರು ಚೆನ್ನಾಗಿ ನಿಭಾಯಿಸಿಕೊಂಡು ನಮ್ಮನ್ನು ಬೆಳೆಸಿರುತ್ತಾನೆ. ಬುದ್ಧಿ ಬಂದ ಮೇಲೆ ಆ ಸಂಸಾರ ಎಂಬ ಸಾಗರದ ಬಂಡಿಯ ಹೊರೆಯನ್ನು ನಾವು ಹೊರಬೇಕು ಶಂಕರ, ನಾವು ಹೊರಬೇಕು. ಆಗ ದೇವರು ನೆಪಕ್ಕೆ ಮಾತ್ರ ತಮ್ಮ, ನೆಪಕ್ಕೆ ಮಾತ್ರ.
ಅಣ್ಣ, ತಂದೆ ತಾಯಿಗಿಂತ ಮಿಗಿಲಾದ ದೇವರು ಇಲ್ಲ ಅಂತ ಹೇಳಿದ್ದಾರೆ ಹಿಂದೂ ಬಲ್ಲವರು. ನೀನು ನನಗೆ ಅದಕ್ಕಿಂತ ಹೆಚ್ಚ ನಾನು ಅದಕ್ಕೆ ಆಶೀರ್ವಾದ ಮಾಡೋಣ, ಆಶೀರ್ವಾದ.
ಎದ್ದೇಳು ಶಂಕರ. ಆ ಮಾರುತೇಶ್ವರ ಬಸವೇಶ್ವರ ಸದಾ ನಿನ್ನನ್ನು ಕಾಪಾಡುತ್ತಿರಲಿಪ್ಪ, ಸದಾ ನಿನ್ನನ್ನು ಕಾಪಾಡುತ್ತಿರಲಿ. ಅದೇ ನನಗೆ ಸಂತೋಷ.
ಮಾವ, ನೀನು ಓದಿದ್ದು ಅನುಕೂಲವಾಗಿ ಒಂದು ನೌಕರಿಯಂತೆ ದೊರಕಿಸಿಕೊಂಡೆ ನೀನು ಶಾಲೆ ಕಲ್ತಿದ್ದಕ್ಕೂ ಸಾರ್ಥಕ ಆಗತ್ತೆ ಮಾವ.
ನೌಕರಿ ನಮ್ಮಂತ ಬಡವರಿಗೆ ಎಲ್ಲಿ ಸಿಗ್ಬೇಕಮ್ಮ ನೌಕರಿ? ಈ ಹದಗೆಟ್ಟು ಕೊಳತು ನಾರ್ತುವ ರಾಕ್ಷಸರೆಂಬ ತುಂಬಿಕೊಳ್ಳುವ ಜಗತ್ತಿನಾಗ ನಮ್ಮಂತ ಸಣ್ಣ ಸಣ್ಣ ಬಡವರಿಗೆ ನೌಕರಿ ಎಲ್ಲಿ ಸಿಗ್ಬೇಕಮ್ಮ?
ಯಾಕೋ ಶಂಕರ, ನಿನಗೆ ಹೀಗೆ ಹೇಳುತ್ತಿರುವೆಯಲ್ಲ, ನಿನಗೆ ನೌಕರಿಗೆ ಬೇಕಾದ ಸಹಾಯವನ್ನು ಮಾಡಲಿಕ್ಕೆ ನಿನ್ನ ಅಣ್ಣ ಅರ್ಜುನನಿಲ್ಲವಾ ಅಥವಾ ನಾನಿಲ್ವಾ? ಹೇಳು, ನಿನಗಾವ ಸಹಾಯ ಬೇಕಾದರೂ ಮಾಡಲು ನಾವು ಸಿದ್ಧರಿದ್ದೇವೆ, ಹೇಳಪ್ಪ.
ಅಣ್ಣ, ಆಡು ಹಸಿದು ಬಂದು ನಿಂತರೆ ಒಂದು ಹಿಡಿ ಕಾಳಾಕಿ ಹಸಿವು ನೀಗಿಸಬಲ್ಲೆ. ಆದರೆ ಆನೆ ಹಸಿದು ಬಂದು ಈ ಬಡವನ ಬಾಗಿಲಿಗೆ ನಿಂತರೆ ಅದರ ಹಸಿವು ನೀಗಿಸಲು ಸಾಧ್ಯವಿಲ್ಲ. ಅದು ಎಂದಕ್ಕೂ ಸಾಧ್ಯ ಇಲ್ಲ. ಆ ಹೋಲಿ ಬಿಡಣ, ಆ ಜಯರಾಜ ಸಾಕನ ಆಳುಗಳು ನಮ್ಮ ಹೊಲಕ್ಕೆ ಬೇಲೆ ಸಿಗುತ್ತಲ್ಲಣ್ಣ, ಏನಾಯ್ತಣ್ಣ?
ಶಂಕರ, ಬೇರೆ ಅಷ್ಟೇ ಯಾಕಪ್ಪ, ನಮ್ಮಂತಹ ಬಡವರ ಮೇಲೆ ದಬ್ಬಾಳಿಕೆ ಮಾಡುವುದು ಆ ಧನಿಕರ ದಬ್ಬಾಳಿಕೆ ಹೊಸದೇನಪ್ಪ? ಭಾರಿ ಭಯಂಕರವಾದ ಪಣಿಯದು. ನೋಡಪ್ಪ, ನ್ಯಾಯ ನೀತಿ ಧರ್ಮ ಸತ್ಯಗಳನ್ನೇ ಜಪಿಸುತ್ತಾ ಅವನ್ನೇ ನಂಬಿ ಕೂತಿರುವ ನಮ್ಮಂಥವರಿಗೆ ಇದು ಕಾಲವಲ್ಲ ಶಂಕರ. ನಮ್ಮಂಥವರಿಗೆ ಆ ಸೊಕ್ಕಿನ ಜಮೀನ್ದಾರ್ ಶ್ರೀಮಂತ ಜಯರಾಜನಂತವರ ಕಾಲವಪ್ಪ. ಅವನು ನಮ್ಮ ಹೊಲವನ್ನು ಮಾರಲಿಕ್ಕೆ ಕೊಡಬೇಕಂತೆ ಅವನಿಗೆ ಫ್ಯಾಕ್ಟರಿ ಕಟ್ಟಲು.
ಅಣ್ಣ, ಕಪಟ ಕಾರಸ್ಥಾನದ ಧನಿಕರ ದಬ್ಬಾಳಿಕೆ ನೋಡಿಕೊಂಡು ಸುಮ್ಮನಿದ್ದರೆ ನಮ್ಮ ಆಸ್ತಿ ಕಳೆದುಕೊಳ್ಳಬೇಕಾಗುತ್ತೆ. ಧನಿಕರ ದಬ್ಬಾಳಿಕೆಯಿಂದ ಎದುರು ಉತ್ತರ ಕೊಟ್ಟಾಗಲೇ ನಮ್ಮ ಆಸ್ತಿ ಉಳಿಸ್ಕೊಳ್ಳಲು ಸಾಧ್ಯವನ್ನ ಸಾಧ್ಯ.
ಮಾವ, ಅಲ್ಲಿ ನೋಡು ಮಾವ, ನೆನಿಷ್ಟರಲ್ಲಿ ಅರ್ಜುನ್ ಮಾವ ಬಂದೇ ಬಿಟ್ಟ.
ಶಂಕರ ನೋಡು, ಅರ್ಜುನ ಬರ್ತಾ ಇದ್ದಾನೆ. ಆ ಸಾಹುಕಾರ ನಮ್ಮ ಹೊಲಕ್ಕೆ ಬೇಲಿ ಹಾಕಿದ ವಿಷಯವನ್ನು ಅವನ ಮುಂದೆ ತೆಗೆಯಬೇಡಿ. ಯಾಕೆಂದರೆ ಅವನು ಮೊದಲೇ ಕೋಪಿಷ್ಟ. ಕೋಪದ ಕೈಯಲ್ಲಿ ಬುದ್ಧಿ ಕೊಟ್ಟು ಏನಾದರೂ ಅನಾಹುತ ಮಾಡಿಕೊಂಡಾನು ಆಮೇಲೆ ಸಮಾಧಾನ ಹೇಳಿದರಾಯ್ತಪ್ಪ.
ಅಣ್ಣ, ಅದೇನಣ್ಣ ಏನೇ ತಿಕ್ಕಾಂತರವಾಗಿ ಮಾತನಾಡ್ತೀರಲ್ಲ?
ಏನು ಇಲ್ಲವಾ ಅರ್ಜುನ, ಈಗ ಬಂದೆ ಏನಪ್ಪ? ನೋಡು, ನಿನ್ನ ತಮ್ಮ ಶಂಕರ್ ಇದ್ದಾನಲ್ಲ, ಈ ನಮ್ಮ ಬೆಳಗಾವಿ ಜಿಲ್ಲೆಗೇನೆ ಫಸ್ಟ್ ರ್ಯಾಂಕ್ ಬಂದಿದ್ದಾನೆ. ಅದನ್ನೇ ಮಾತನಾಡುತ್ತಾ ನಿಂತಿದ್ದೆವು. ಅಷ್ಟರಲ್ಲಿ ನೀನು ಬಂದೆ ನೋಡಪ್ಪ.
ಅಣ್ಣ, ನನಗೆ ಆಶೀರ್ವಾದ ಮಾಡಣ್ಣ.
ಏತಳು ಶಂಕರ ಏತಳು, ಆ ಮಾರತೇಶ್ವರ ಆಗ ಕೊಂಡೂರ ಕರಿಸಿದ್ದೇಶ್ವರ ಹುಣಜಂತಿ ಮಾಳಿಂಗರಾಯ, ಮಣಿ ದೇವರಾದ ಮೈಲಲಿಂಗ, ಕುಲದೇವರಾದ ಬಿರ್ಲಿಂಗ, ಇವರೆಲ್ಲರ ಆಶೀರ್ವಾದದಿಂದ ಇಷ್ಟ ದಿನ ಸಾಲಿ ಕಲ್ತಕ್ಕೂ ನಿನ್ನ ಜೀವನ ಸ್ವಾರ್ಥಕೈತಪ್ಪ, ಸ್ವಾರ್ಥಕತೆ. ಅಣ್ಣ, ಇಡೀ ಜಿಲ್ಲೆಗೆ ಅರ್ಜುನ ತಮ್ಮ ಫಸ್ಟ್ ಬಂದರೆ ನನಗೆ ಬೆಟ್ಟದಂತೆ ಸಂತೋಷ ಆತನ ಸಂತೋಷತೆ. ಅಣ್ಣ, ಬಡತನದಲ್ಲಿ ಬೆಂದು ನೊಂದು ಹೋದ ನನ್ನ ತಮ್ಮ ಇಂದ ಪಿಕಾಂ ಪದರ ಅಂದ್ರೆ ಬಾ ಶಂಕರ್ ಬಾ.
ಮಾವ, ಚಟ್ನಿ ಪ್ರತಿಗೆ ಹೋಗಿದ್ರಲ್ಲ, ಏನಾಯ್ತು ಮಾವ?
ಗಂಗಾ, ಕುರುಕ್ಷೇತ್ರದಲ್ಲಿ ಅರ್ಜುನಿಗೆ ಸಾರ್ಥಕಂತೆ ವಿಜಯ ಬಾವುಟನ್ನು ತೋರಿಸಿಕೊಟ್ಟ ಆ ಶ್ರೀಕೃಷ್ಣ ಪರಮಾತ್ಮನಂತೆ ಹಿಂದೆ ಮಣತಿಲ ಪರ್ವತದಲ್ಲಿ ಒಂಟೆಗಲ್ಲಿ ತಪಗೈದು ಸಾಕ್ಷಸ ಪರಮ ಪರಶಿವನ ಸಾವಿಲ್ಲದ ವರವನ್ನು ಪಡೆದು ಅಣ್ಣನಿಗೆ ಆಸರೆ ಆಗಬೇಕೆಂದು ರಣರಂಗದಲ್ಲಿ ಮುಡಿಬಿಚ್ಚಿ ರಣ ಕೇಕೆ ಹಾಕಿ ಸತ್ತು ಹೊಡೆದು ಭೂಗಾರಕ್ಕೆ ನಾಲ್ಕು ಜೊತೆ ಕೋಟಿ ಕೋಟಿ ರಾಕ್ಷಸರು ರಕ್ತವನ್ನು ಘಟಘಟನೆ ಕುಡಿದು ಅಣ್ಣ ಆಸ್ತಿ ಅಲ್ಲಣ್ಣ, ಜಗದ ಮವಿನಿ ಜಗದ ರೂಪಿಣಿ ಕೇಳಿದ ಸಕಲರಿಗೆ ಕೇಳಿದ ಕೊಟ್ಟಿರುವ ಆ ನನ್ನ ತಾಯಿ ರನ್ನ ಚಂಚಮನ ಆಶೀರ್ವಾದ ಸದಾ ನನ್ನ ಮೇಲೆ ಇರುವಾಗ ಸೋಲೆಂಬುದು ಗೊತ್ತಲ್ಲ ಗಂಗಾ ಈ ನಿನ್ನ ಅರ್ಜುನ ಮಾವನಿಗೆ. ಅಣ್ಣ, ಸೋಲಿಸ್ಬೇಕಂತ ಹೊಂಚು ಹಾಕಿ ನರಬುದ್ಧಿ ಮಾಡೋಣ ಎದುರು ಎಂತ ಪ್ರಶ್ನೆಗೆ ಹೊಂಚು ಹಾಕಿದ್ರು ಸೋಲೆಂಬುದು ಬರೆದಿಲ್ಲ ಆ ತಾಯಿ ನನ್ನ ಹಣಿ ಬರದಲ್ಲಿ. ಅಣ್ಣ, ಅಣ್ಣ ಆಶೀರ್ವಾದ ಮಾಡೋಣ.
ಎದ್ದೇಳು ಅರ್ಜುನ, ಎದ್ದೇಳು ಅರ್ಜುನ. ನೀನು ಈ ಸಮಾಜದಲ್ಲಿ ಹರಿದು ತಿನ್ನುವ ಬಂಡರಿಗೆ ಗಂಡು ಹುಲಿಯಾಗು. ಒಂಟಿ ಹೆಣ್ಣು ಸಿಕ್ಕಾಗ ಶೀಲಹರಣ ಮಾಡುವ ಷಂಡ ತಾಯಿ ಗಂಡ ನನ್ನ ಮಕ್ಕಳಿಗೆ ಮೆಂಡ ಹುಲಿಯಾಗು. ಹದಗೆಟ್ಟ ಈ ಕಲಿಯುಗದಲ್ಲಿ ಮೂರು ಲೋಕದ ಗಂಡ ಅರ್ಜುನನೆಂದು ತಿಳಿಸಿ ಬಾಳು ತಮ್ಮ, ತಿಳಿಸಿ ಬಾಳು.
ಆಯ್ತಣ್ಣ, ಧರ್ಮ ಎಂಬ ಬಿಟ್ಟು ಕರ್ಮದ ದಾರಿ ಇಡುವರಿಗೆ, ಕರ್ಮ ಜನರಿಗೆ ಯಮ ಧರ್ಮದನಾಗಿ, ಮುತ್ತೈದೆಯರಿಗೆ ಮಗನಾಗಿ, ಕಟಕ ಶ್ರೀಮಂತರ ಶಿವನ ಉರಿಗನಾಗಿ, ಬಂಡ ಪುಂಡರಿಗೆ ಕುರಬಂಡ ಕೊಟಲಿಯಾಗಿ ಅಂದೇನಣ್ಣ, ಜನ ಮೆಚ್ಚಿದ ಮಗನಾಗಿ ಬಾಳುವೆನ, ಜನ ಮೆಚ್ಚಿದ ಮಗನಾಗಿ ಬಾಳುವೆ.
ಅರ್ಜುನ, ಇಂದಿನಿಂದ ಕಾರ್ಗತ್ತಲೆ ತುಂಬಿದ ನನ್ನ ಮನೆ ಆಪ್ಯಾಯಮಾನವಾಗಿರ್ತಕ್ಕಂಥ ಪ್ರಜ್ವಲಿಸುವ ಜ್ವಾಲೆಯಿಂದ ಸಂತೋಷ ಮುಖಿಯಾಗುತ್ತಿದೆಯಪ್ಪ ನನ್ನ ಮನೆ. ಅರ್ಜುನ, ವಸಂತ ಋತುವಿನ ಆಗಮನಕ್ಕಾಗಿ ಕಾಯುತ್ತಿರುವ ಕೋಗಿಲೆ ಮಾವಿನ ಚಿಗುರಿನ ರಸವನ್ನು ಹೀರಿ ಸ್ವಚ್ಛವಾದ ತನ್ನ ಮಧುರ ಕಂಠದಿಂದ ಮೈ ಮನ ದುಂಬಿ ಹಾಡುವಂತೆ ನನ್ನ ಮನ ಮೈ ಮನ ದುಂಬಿ ಹಾಡುತ್ತಿದೆಯಪ್ಪ. ಇಂದಿನಿಂದ ನನ್ನ ಮನೆಗೆ ಬಂದ ಕಷ್ಟ ದುಃಖಗಳೆಲ್ಲವೂ ಪರಿಹಾರವಾಗಿ ಸುಖ ಸಂತೋಷದ ಬೆಳಕು ಮೂಡುತ್ತಿದೆಯಪ್ಪ ನನ್ನ ಮನೆಯಲ್ಲಿ.
ಹೌದು ಮಾವ, ಆ ಬೆಳಗಿನ ಚಂದಿರನಂತೆ ಈ ನಮ್ಮ ಸಂಸಾರ ಹಾಲಲ್ಲಿ ಸಕ್ಕರೆ ಬೆರೆಸಿ ಕುಡಿದಂತೆ ಆಯಿತು ಈ ನಮ್ಮ ಜೀವನ.
ಗಂಗಾ, ಹೊಟ್ಟೆ ತಳಮಳ ಮಾಡತದಿ, ಏನಾರು ತಿನ್ನೋದಕ್ ಮಾಡಿದೇನಮ್ಮ?
ಮಾವ, ನೀವೆಲ್ಲರೂ ಮಾತಾಡ್ತಾ ಇಲ್ಲಿ ನಿಂತ್ಕೊಳ್ಳಿ, ನಾನು ಒಳಗಡೆ ಹೋಗಿ ಅಡಿಗೆ ಸಿದ್ಧತೆ ಮಾಡ್ತೀನಿ ಮಾವ.
ಹಾ ಗಂಗಾ, ನಾವು ಬೇಗ ಹೊಲಕ್ಕೆ ಹೋಗಿ ಬರ್ತೀವಿ, ನೀನು ಬೇಗ ಅಡಿಗೆ ಮಾಡಮ್ಮ.
ಆಗ್ಲಿ ಮಾವ.
ಅರ್ಜುನ, ನೀನು ಇವತ್ತೆ ಹೊಲಕ್ಕೆ ಹೋಗುವುದು ಬೇಡಪ್ಪ. ಯಾಕೆಂದರೆ ಬೆಳಿಗ್ಗೆನೇ ನಾನು ಹೋಗಿ ಬಂದಿದ್ದೇನೆ ಮನೆಗೆ, ಮತ್ತೇಕೆ ನಿನಗೆ ಆ ತಾಪತ್ರಯ ಅಂತ.
ಯಾಕಣ್ಣ, ಕೈ ಕೆಸರಾದ್ರೆ ಬಾಯಿ ಮೊಸರಂತೆ ಹಿರಿಯರ ವಾಣಿ ಅಂತೆ. ಹಗಲಿರುಳು ಹೊಲ ಗದ್ದೆಯಲ್ಲಿ ದುಡಿಯರು ನಾವು. ಅಣ್ಣ, ಅಣ್ಣ, ಭೂತಾಯಿಯ ಅಂದಾಗ ಅದಕ್ಕೆ ಹೇಳಿ, ಭೂತಾಯಿ ನೀನು ಹಿಡಿ ಕಾಳ ಬಿತ್ತಿದ್ರೆ ನಾನು ಪಡಿ ಕಾಳ ಕೊಡ್ತೀನಂತ.
ಅದು ಹಾಗಲ್ಲ ಅರ್ಜುನ. ಏನೂ ಇಲ್ಲ ಬಿಡಪ್ಪ ಅರ್ಜುನ, ನಿನಗೆ ಆ ತ್ರಾಸ ಬೇಡ ಅಂತ ಅಷ್ಟೇ, ಅದಕ್ಕೋಸ್ಕರ ಹೇಳಿದೆ ತಾನೆ.
ಅಣ್ಣ, 25 ವರ್ಷ ಕಾಲ ನಿನ್ನ ಮನೆಯಲ್ಲಿ ಆಡಿ ಬೆಳೆದು ಮಾತ್ರ ಮರಿಬೇಡ ಎಂದು ಅಂಜಲಾದ ಮಾತು ಹಿಂದೆ ಅಂಜಿಕೆ ಮಾತು ಅಣ್ಣ ಹೇಳೋ, ನಾನೇಂತ ಹೇಳು. ಶಂಕರ, ನೀನಾರು ಹೇಳು, ನಿನ್ನ ಅಣ್ಣನ ಅಪ್ಪನ ಪರೀಕ್ಷೆ ಮಾಡಬೇಡ.
ಅಣ್ಣ, ಅದು ಅದೇ ಊರಿನ ಅಣ್ಣ, ನೀನೇ ಹೇಳ್ಬಿಡಣ್ಣ.
ಶಂಕರ್, ನಾನೇ ಹೇಳುತ್ತೇನೆ. ಅರ್ಜುನ, ಅದೇನಾಯಿತು ಎಂದರೆ, ಆ ದುರುಳ ರಾಕ್ಷಸ ಜಯರಾಜ ಇದ್ದಾನಲ್ಲ, ಅವನು ತನ್ನ 300 ಎಕರೆ ಹೊಲದಲ್ಲಿ ವ್ಯಾಪಾರ ಕೂತಿದ್ದಾನೆ. ಅದಕ್ಕೆ ನಮ್ಮ ಹೊಲವನ್ನು ಬಿಟ್ಟರೆ ಬೇರೆ ಕಡೆಗೆ ದಾರಿನೇ ಇಲ್ಲ. ಅದಕ್ಕಾಗಿ ದುಪ್ಪಟ್ಟು ಹಣ ಕೊಡುತ್ತೇನೆ, ನಿಮ್ಮ ಹೊಲವನ್ನು ಕೊಟ್ಟು ಬಿಡಿ ಎಂದು ಹೇಳಿದ. ಅದಕ್ಕೆ ನಾನು ಒಪ್ತೀನಾ? ಇಲ್ಲ ತಮ್ಮ, ಒಪ್ಪಲಿಲ್ಲ. ಆದರೂ ಯಾಕೋ ಎಂದು ಅವನ ಆಳುಗಳು ದಬ್ಬಾಳಿಕೆಯಿಂದ ನನ್ನ ಹೊಲಕ್ಕೆ ಬೇಲಿ ಹಾಕಲಿಕ್ಕೆ ಹತ್ತಿದ್ದಾರಪ್ಪ. ಅದನ್ನು ಅವರೆಲ್ಲರಿಗೂ ತಿಳಿಸಿ ಹೇಳಿ ಬಂದಿದ್ದೇನೆ, ನೀನು ತಲೆಗೆ ಹಚ್ಚಿಕೊಳ್ಳಬೇಡ ತಮ್ಮ.
ಅಣ್ಣ, ತುಡುಗು ನಮ್ಮ ಒಡನೆಲ್ಲ ಕೇಳಿದನೆ ಆ ಪಾಂಡ ಬಡ್ಡಿ ನಮಗೆ ಸಾವುಕಾರ. ಅವನಿಗೆ ಹೇಳಬೇಕಂತ ನೀನು ಹುಟ್ಟಿದ್ದರೆ ಅದಕ್ಕೆ ನೀ ಕಮ್ಮಿ ಇಲ್ಲತ್ತ. ನಮ್ಮ ಪವಿತ್ರಾದ ಭೂಮಿ ಮನೆ ಒಡಲಿಗೆ ಕೈ ಹಾಕಿದನಲ್ಲ ಪಾಂಡ ಬಡ್ಡಿ ನಮಗೆ ಸಾವುಕಾರ. ಮಹಾಭಾರತದ ಶ್ರೀಕೃಷ್ಣ ತನ್ನ ಅರ್ಜುನ ತನ್ನ ರಕ್ತ ತನ್ನ ಆಯೋಗನ ಮಾಡಿಕೊಂಡ ಹಿಂದೆ ಇತಿಹಾಸ. ಅಂತ ಸೂಕ್ಷ್ಮ ಮನೆಯಲ್ಲಿ ನಾವು ಹೊಲ ಮಾಡಿದ್ರೆ ಛೇ, ಅದೆಂದೂ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಹೌದಪ್ಪ, ನಿನ್ನ ಮಾತು ನಿಜವೇ. ಸರ್ಕಾರಕ್ಕೆ ತೆರಿಗೆ ಕಟ್ಟಲಾಗುತ್ತದೆ ಎಂದು ದುಡ್ಡಿದ್ದವರು ನೆಪಕ್ಕೆ ಮಾತ್ರ ಕೃಷಿ ಮಾಡುತ್ತಿದ್ದಾರೆ ಅರ್ಜುನ, ನೆಪಕ್ಕೆ ಮಾತ್ರ ಕೃಷಿ ಮಾಡುತ್ತಿದ್ದಾರೆ. ನಮ್ಮನ್ನಾಳುವ ಸರ್ಕಾರಕ್ಕೆ ಅದ್ಯಾವಾಗ ಬುದ್ಧಿ ಬರುತ್ತದೆಯೋ ದೇವರೇ ಬಲ್ಲ ಅರ್ಜುನ, ದೇವರೇ ಬಲ್ಲ.
ಅಷ್ಟೇ ಕಣ, ಅಡವಿಯಲ್ಲಿ ಏನು ಹೊಲ ಇಲ್ಲದಿದ್ದರೂ ಹೆಗಲ ಮೇಲೆ ಹೆಸರು ಟವಲ್ ಹಾಕೊಳ್ಳುವುದು ನಿಜವಾದ ರೈತರಿಗಿಂತ ಸೋಕಿ ಮಾಡೋ ರೈತರಿಗೆ ಬೆಲೆ ಇದ್ದಂಗ ಇದೆ ಈ ಜಗತ್ತಲ್ಲಿ.
ಅಣ್ಣ, ಈ ರೈತ ತಾಳಮನೆ ಇದ್ದರೆ ತನ್ನ ಹೊಲದಲ್ಲಿರುವ ಬೆಳೆಯನ್ನು ಬೆಳೆಸಿ ಹೇಗೆ ಜೋಪಾನ ಮಾಡ್ತಾನೆ ಮಾಡವಲ್ಲ. ಚಳಿ ಕೆಟ್ಟ ನಿಂತ್ರೆ ಫಸಲಿಗೆ ಬಂದ ಬೆಳೆವಣಿಗೆ ಹೇಗೆ ಕೊಡಗಲಿನ ಕತ್ತರಿಸ ಕತ್ತರಿಸಿ ಹಾಕಿ ಅವರ ಪಾಪಿಗಳ ರುಂಡವನ್ನು ಕತ್ತರಿಸಿ ನಮ್ಮ ಹೊಲದಲ್ಲಿರುವ ಬನ್ನಿ ಮಕ್ಕಳಿಗೆ ರಕ್ತಾಭಿಷೇಕ ಮಾಡುವಲ್ಲ ನಾಯಿ ಅರ್ಜುನ.
ಬೇಡ ಅರ್ಜುನ, ಬೇಡ. ನಾಳೆಗೆ ನಾನೇ ನಾಲ್ಕು ಜನ ಹಿರಿಯರನ್ನು ಕರೆದುಕೊಂಡು ಹೋಗಿ ಸಮಾಧಾನದಿಂದ ತಿಳಿಸಿ ಹೇಳಿ ಬರುತ್ತೇನೆ. ಸಮಾಧಾನದಿಂದ ಬಗೆಹರಿಸಿಕೊಂಡರಾಗುವುದಿಲ್ಲವೇನಪ್ಪ?
ಅಣ್ಣ, ತಿಳಿಸಿ ಹೇಳಿದ್ರೆ ತಿದ್ದುಕೊಳ್ಳುವ ಜಾತಿ ಮನುಷ್ಯನಲ್ಲ ಅವನು, ಮನುಷ್ಯನಲ್ಲ. ಈಗಲೇ ಹೋಗಿ ನಮ್ಮ ಹೊಲದಲ್ಲಿ ಹಾಕಿದ ಬೇರಿನ ತೆಗೆದು ಅವನ ಗರ್ವ ತುಂಬಿದ ಅವನ ಆಳುಗಳಿಗೆ ಒದ್ದ ಬುದ್ಧಿ ಕಲಿಸಿ, ಒದ್ದ ಬುದ್ಧಿ ಕಲಿಸಲೇ ಅಂದಾಗ ಕೈಲಾತಂತೆ ಬುದ್ಧಿ ಬರುದು. ಲೇ ಸಾವುಕಾರ, ನಿನ್ನ ಹೊಲ ನೀನು ಏನ್ ಬೇಕಾದ್ರೂ ಮಾಡ್ಕೋ, ಅದನ್ನ ಬಿಟ್ಟು ಏನಾರ ನಮ್ಮ ಹೊಲ ತಂಟೆಗೆ ಬಂದ್ರೆ ನಿನ್ನ ಪೆಟ್ಟೆ ಕಟ್ಟು ಜಗತ್ತು ನಿನ್ನ ಕೊಂಡೆ ತೋಡಿ ನಿನ್ನ ಸಮಾಜ ಬಲೆ ಹತ್ರ ಮಗಳ.
ನಿಲ್ಲನ ನಿಲ್ಲು. ಮೊದಲು ನಾನು ದೊಡ್ಡಣ್ಣ ಹೋಗಿ ತಿಳಿಸಿ ಬರ್ತೇವೆ. ತಿಳಿಯದಿದ್ದರೆ ಕತ್ತೆಗೆಲತ್ತೆ ಪೆಟ್ಟಂತ ನಿನ್ನ ದಾರಿ ಸರಿನಾ?
ಅರ್ಜುನ, ನಿನ್ನ ತಮ್ಮ ಶಂಕರ ಹೇಳುವುದರಲ್ಲಿ ಧರ್ಮವಿದೆಯಪ್ಪ. ನೋಡು, ನಾನು ತಮ್ಮ ಮೊದಲು ಹೋಗಿ ಅದನ್ನು ಬಗೆಹರಿಸಿಕೊಂಡು ಬರುತ್ತೇವೆ. ಆ ಶಂಕರ್, ಬಾರಪ್ಪ ಹೋಗೋಣ.
ಬಾನ ಬಾನ ಹೋಗೋಣ.
ಮಾವ, ಏನಿದು, ಊಟ ಮಾಡದೆ ಮಾವಂದರು ಎಲ್ಲಿಗೆ ಹೋಗ್ತಾ ಇದ್ದಾರಲ್ಲ?
ನೋಡ ಗಂಗಾ, ಅಣ್ಣಂದ್ರೆ ಹೋದ್ರ ತಕ್ಷಣ ನನಗೆ ಊಟ ಬಡಿಸೋದೇ ಬಿಡ್ತೀಯಾ?
ಯಾಕೆ ಮಾವ, ಯಾಕೆ ಈ ರೀತಿ ಮಾತಾಡ್ತಾ ಇದ್ರಾ? ಬನ್ನಿ, ನಿಮಗಾದ ಸಿಹಿಯಾದ ಅಡಿಗೆ ಮಾಡಿದ್ದೇನೆ, ಊಟ ಮಾಡಿರಂತೆ.
ನೋಡು ಗಂಗಾ, ಈ ನಿನ್ನ ಸಿವಿಯಾದ ಊಟಕ್ಕಿಂತ ಒಂದು ನಿನ್ನ ಹೃದಯದಿಂದ ಇಂಪಾದ ಹಾಡನ್ನು ಹಾಡುವರೆ ಗಂಗಾ.
ಓಹೋ, ಗೊತ್ತಾಯ್ತು ಬಿಡಿ ಮಾವ. ಮಾವ, ನೀವು ಮಾತನಾಡ್ತಾ ನಿಂತು ಬಿಟ್ಟರೆ ಆ ಕವಿಯನ್ನೇ ಮೀರಿಸ್ಬಿಡ್ತೀರಾ. ನಿಮ್ಮ ಆಸೆಯನ್ನು ನಾನೇಕೆ ನಿರಾಸೆ ಮಾಡ್ಲಿ? ನಿಮ್ಮ ಆಸೆಯಂತೆ ಆಗ್ಲಿ ಮಾವ.
ಮಾವ, ಬನ್ನಿ ಮಾವ, ಮಾಡಿದ ಅಡಿಗೆ ತನಗಾಗತ್ತೆ, ಊಟ ಮಾಡಿರಂತೆ.